ಇಂದು ರಾಷ್ಟ್ರೀಯ ನಾಯಕರನ್ನ ಭೇಟಿ ಮಾಡ್ತಾರೆ BY Vijayendra. ಪಕ್ಷದ ಸಂಘಟನೆ ಕುರಿತು ದೆಹಲಿಯಲ್ಲಿ bjp ರಾಜ್ಯಾಧ್ಯಕ್ಷ BYV ಚರ್ಚೆ ನಡೆಸಲಿದ್ದಾರೆ. ಇಂದು ಪಕ್ಷದ ಕಚೇರಿಯಲ್ಲಿ ಒಂದು ಸಭೆ ಇದೆ, ಬಹಳ ಇಂಪಾರ್ಟೆಂಟ್ ಸಭೆ ಇದು bjp ಪಾಲಿಗೆ. ಆ ಸಭೆ ಮುಗಿಸಿ ರಾಷ್ಟ್ರೀಯ ಅಧ್ಯಕ್ಷ JP Nadda, Arun Singh ಜೊತೆಗೆ ವಿಜಯೇಂದ್ರ ಅವರು ಮೀಟಿಂಗ್ ನಡೆಸ್ತಾರೆ. ಇಬ್ಬರು ನಾಯಕರೊಂದಿಗೆ ಪ್ರತ್ಯೇಕ ಮಾತುಕತೆ ನಡೆಸ್ತಾರೆ ವಿಜಯೇಂದ್ರ ಅವರು. ರಾಜ್ಯ ಘಟಕಕ್ಕೆ ನೂತನ ಪದಾಧಿಕಾರಿಗಳ ನೇಮಕ ವಿಚಾರ, ವಿಧಾನಸಭೆಯ ಉಪನಾಯಕನ ಆಯ್ಕೆ ಆಗಬೇಕಾಗಿದೆ, ವಿಧಾನ ಪರಿಷತ್ನ ಪ್ರತಿಪಕ್ಷ ನಾಯಕನ ಆಯ್ಕೆ ಆಗಬೇಕು, ಸಚೇತಕರ ಆಯ್ಕೆ ಆಗಬೇಕು, ಅದ್ರ ಬಗ್ಗೆ ಚರ್ಚೆ ಮಾಡಬೇಕು. ಹಾಗೆ ಮುಂಬರುವಂತಹ ಲೋಕಸಭಾ ಚುನಾವಣೆ ತಯಾರಿ ಕುರಿತಂತೆ ಮಾತುಕತೆ ನಡೆಸಲಿದ್ದಾರೆ. BY Vijayendra ಈಗ ಅಧ್ಯಕ್ಷರಾಗ್ತಾ ಇದ್ದಂತೆ ಆಕ್ಟಿವ್ ಆಗಿ ಓಡಾಡ್ತಾ ಇದ್ದಾರೆ. ಬಟ್ ಕೆಲವೊಂದಿಷ್ಟು ಅಸಮಾಧಾನಗಳು, ಹಿರಿಯ ಶಾಸಕರ ಒಂದು ವಿರೋಧಗಳನ್ನು ಕೂಡ ವಿಜಯೇಂದ್ರ ಅವರು ಎದುರಿಸ್ತಾ ಇದ್ದಾರೆ. ಈಗಾಗಲೇ ಹೈಕಮಾಂಡ್ ಪ್ರತ್ಯೇಕವಾಗಿ ಒಬ್ಬೊಬ್ಬ ನಾಯಕರನ್ನ ಮಾತುಕತೆ ಕರೆದಿತ್ತು. ಅದಾದ ಮೇಲೆ ವಿಜಯೇಂದ್ರ ಹೋಗ್ತಿದ್ದಾರೆ ಅಂತಂದರೆ ಕೆಲವೊಂದಿಷ್ಟು ಮಾತುಕತೆಗಳು ಸಹಜವಾಗಿ ರಾಜಕೀಯವಾಗಿ ಲೆಕ್ಕಾಚಾರಗಳನ್ನು ಯಾವ ರೀತಿಯಾಗಿ ಹಾಕೊಳ್ಬೇಕು ಅನ್ನೋ ಸಹಜವಾಗಿ ಇದ್ದೇ ಇರುತ್ತೆ. ಮತ್ತಷ್ಟು ಮಾಹಿತಿ ಎಲ್ ಎನ್ ಸ್ವಾಮಿ ನೀಡ್ತಾರೆ. ಎಲ್ ಎನ್ ಸ್ವಾಮಿ, BY Vijayendra ಅವರ ದೆಹಲಿಯ ಭೇಟಿ ಎಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ, ಅದರ ಜೊತೆಗೆ ಪಕ್ಷದ ಒಳಗಿನ ಕೆಲವೊಂದಿಷ್ಟು ಆಂತರಿಕ ಅಸಮಾಧಾನಗಳನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ಯಾವ ರೀತಿ ಸವಾಲು ಎದುರಾಗಿದೆ, ಏನೆಲ್ಲ ಸಲಹೆಗಳನ್ನು ಸಿಗ್ಬೋದು ಅಂತ ಅಲ್ಲಿ?
ಪ್ರಭು, ಇಂದು ಈಗಾಗಲೇ ಹಲವು ವಿಚಾರಗಳನ್ನ ಇಟ್ಕೊಂಡು BY Vijayendra ಅವರು ದೆಹಲಿಯನ್ನ ತಲುಪಿರುವಂತದ್ದು. ಪ್ರಮುಖವಾಗಿ ಇವತ್ತು ರಾಷ್ಟ್ರೀಯ ನಾಯಕರನ್ನ, ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ರಾಜ್ಯದಲ್ಲಿರುವಂತಹ ಪ್ರಸ್ತುತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಇವತ್ತು ಚರ್ಚೆ ಮಾಡ್ತಾರೆ. ಪ್ರಮುಖವಾಗಿ ಏನು ರಾಜ್ಯದಲ್ಲಿ ನೂತನ ಘಟಕಕ್ಕೆ ಪದಾಧಿಕಾರಿಗಳ ನೇಮಕ ಹಾಗೂ ಬಾಕಿ ಉಳಿದಿರುವಂತಹ ವಿಧಾನಸಭೆ ಉಪಸಭಾ ನಾಯಕ ಸೇರಿದಂತೆ ಸಚೇತಕ ಹಾಗೂ ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕ ಹಾಗೂ ಉಪನಾಯಕ ಸ್ಥಾನಗಳನ್ನ ತುಂಬುವುದರ ಬಗ್ಗೆ, ಅಂದ್ರೆ ಈಗಾಗ್ಲೇ ಹಲವು ದಿನಗಳಿಂದ ಕೂಡ ಈ ಸ್ಥಾನಗಳಿಗೆ ಯಾರನ್ನು ಕೂಡ ಆಯ್ಕೆ ಮಾಡಿಲ್ಲ. ಹಾಗಾಗಿ ಈ ಸ್ಥಾನಗಳಿಗೆ ನಾಯಕರನ್ನ ಆಯ್ಕೆ ಮಾಡುವಂತೆ ಇವತ್ತು ಚರ್ಚೆ ಮಾಡುವ ಸಾಧ್ಯತೆಗಳು ಇದೆ. ಪ್ರಮುಖವಾಗಿ ಈಗಾಗಲೇ ಲೋಕಸಭಾ ಚುನಾವಣೆಗೆ ತಯಾರಿ ನಡೀತಾ ಇದೆ. ಹಾಗಾಗಿ ಪಕ್ಷ ಸಂಘಟನೆ ಸೇರಿದಂತೆ ಆ ಪಕ್ಷದ ಪದಾಧಿಕಾರಿಗಳ ನೇಮಕವೂ ಬಹಳ ಮುಖ್ಯವಾಗಿರೋದ್ರಿಂದ ಈ ಬಗ್ಗೆ ಹೆಚ್ಚಿನ ಒತ್ತು ಕೊಡುವ ಸಾಧ್ಯತೆ ಇದೆ. ಇದನ್ನು ಹೊರತುಪಡಿಸಿದ್ರೆ ಇವತ್ತು ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಕೂಡ ದೆಹಲಿ ಪ್ರವಾಸ ಕೈಗೊಂಡಿ ದೆಹಲಿಯಲ್ಲಿದ್ದಾರೆ. ಆ ಲೋಕಸಭಾ ಕ್ಷೇತ್ರದ ಏನು ಲೋಕಸಭಾ ಆ ಕ್ಷೇತ್ರಗಳ ಹಂಚಿಕೆಯ ಬಗ್ಗೆ ಹೈಕಮಾಂಡ್ ನಾಯಕರ ಜೊತೆ ಮಾತುಕತೆ ನಡೆಸುವಂತ ಒಟ್ಟಾರೆಯಾಗಿ ಮಾತುಕತೆ ನಡೆಸುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ ಪ್ರಭು.
ಎಲ್ ಎನ್ ಸ್ವಾಮಿ, ಈಗ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರು ಕೂಡ ದೆಹಲಿಯಲ್ಲೇ ಇವತ್ತು ಬೀಡು ಬಿಟ್ಟಿರೋದ್ರಿಂದಾಗಿ ವಿಜೇಂದ್ರ ಕೂಡ ಅಲ್ಲಿ, ಅಂದರೆ ಎಲ್ಲವೂ ಕೂಡ ದೆಹಲಿ ಮಟ್ಟದಲ್ಲೇ ಆಗ್ತಾ ಇದೆ ಅನ್ನೋದು ಜೊತೆ ಸ್ಥಳೀಯವಾಗಿ ನೋಡೋದಕ್ಕಿಂತ.
ಖಂಡಿತ ಪ್ರಭು, ಈಗಾಗಲೇ ಲೋಕಸಭಾ ಚುನಾವಣೆ ತಯಾರಿಗೆ ಸಿದ್ಧತೆಗಳು ನಡೆಯುವ ಸಂದರ್ಭದಲ್ಲಿಯೇ ಹೆಚ್ಚು ಸೀಟ್ಗಳನ್ನ ಕ್ಷೇತ್ರಗಳಲ್ಲಿ ತಮ್ಮ ಪ್ರಾಬಲ್ಯ ತೋರಿಸಬೇಕು, ಗೆಲ್ಲಬೇಕು ಅನ್ನೋದು ಈಗ ರಾಜ್ಯ bjp ನಾಯಕರ ಮುಂದಿರುವಂತ ಒಂದು ಸವಾಲು. ಯಾಕೆಂದ್ರೆ ಈಗಾಗ್ಲೇ ರಾಜ್ಯದಲ್ಲಿ ಆಡಳಿತ ಪಕ್ಷ ಇರುವಂತಹ congress ನಾಯಕರು ಕೂಡ ಸಾಕಷ್ಟು ರಣತಂತ್ರಗಳನ್ನ ಹಿಡಿತಾ ಇದ್ದಾರೆ. ಹೆಚ್ಚು ಸೀಟುಗಳನ್ನ ಗೆಲ್ಲೇಬೇಕು ಎಂಬ ಪೂರ್ವ ತಯಾರಿಯನ್ನು ನಡೆಸ್ತಾ ಇದ್ದಾರೆ. ಅವರಿಗೆ ಫೈಟ್ ಕೊಡೋದಕ್ಕೆ ಜೊತೆಗೆ ಮೈತ್ರಿ ಅಂದ್ರೆ ಜೆಡಿಎಸ್ ಹಾಗೂ ಬಿಜೆಪಿಯಲ್ಲಿ ಮೈತ್ರಿ ಬಳಿಕ ಪಕ್ಷದಲ್ಲಿ ಅಂದ್ರೆ ಎರಡೂ ಪಕ್ಷದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿಯಲ್ಲಿ ಒಂದಿಷ್ಟು ಅಸಮಾಧಾನಗಳು ಕೂಡ ಇದೆ. ಜೊತೆಗೆ ಕಾರ್ಯಕರ್ತರ ಮುಂದಿನ ಚುನಾವಣೆಯಲ್ಲಿ ಕಾರ್ಯಕರ್ತರ ಹೊಂದಾಣಿಕೆ ಯಾವ ರೀತಿ ಮಾಡಬೇಕು ಅನ್ನೋದು ಒಂದು ದೊಡ್ಡ ಸವಾಲಿದೆ. ಇದೆಲ್ಲವನ್ನು ಫುಲ್ ಸ್ಟಾಪ್ ಹಾಕಿ ಪಕ್ಷದಲ್ಲಿ ಆ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸೋದು, ಜೊತೆಗೆ ಪ್ರಾಬಲ್ಯವನ್ನು ತೋರಿಸೋದು ಕೂಡ ಬಹಳ ಮುಖ್ಯ. ಕಾರ್ಯಕರ್ತರ ಹೊಂದಾಣಿಕೆ ಮಾಡಿಕೊಂಡು ಕ್ಷೇತ್ರಗಳಲ್ಲಿ ಯಾವ ರೀತಿ ಗೆಲ್ಲಬೇಕು, ಯಾವ ರೀತಿ ಒಂದು ತಂತ್ರಗಳನ್ನ ಹೂಡಬೇಕು, ಅಭ್ಯರ್ಥಿಗಳನ್ನ ಯಾವ ರೀತಿ ಕಣಕ್ಕಿಳಿಸ್ಬೇಕು, ಜೊತೆಗೆ ಕ್ಷೇತ್ರಗಳ ಹಂಚಿಕೆ ಆದಂತ ಸಂದರ್ಭದಲ್ಲಿ ಏರ್ಪಾಡಾಗುವಂತ ಗೊಂದಲಗಳನ್ನ ಯಾವ ರೀತಿ ನಿವಾರಣೆ ಮಾಡಬೇಕು ಅನ್ನೋದು ಈಗ bjp ಹೈಕಮಾಂಡ್ ನಾಯಕರು ಸೇರಿದಂತೆ ಜೆಡಿಎಸ್ ನಾಯಕರ ವರಿಷ್ಠರಿಗೂ ಇರುವಂತ ಒಂದು ಸವಾಲಾಗಿದೆ. ಈ ಎಲ್ಲಾ ಸವಾಲಿಗೆ ಫುಲ್ ಸ್ಟಾಪ್ ಹಾಕಿ ಕ್ಷೇತ್ರಗಳ ಹಂಚಿಕೆ ಆದ್ರೆ ಎಲ್ಲೆಲ್ಲಿ ಅಭ್ಯರ್ಥಿಗಳನ್ನ ನಿಲ್ಲಿಸಬೇಕು ಅನ್ನೋ ಮೊದಲೇ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡು ಅಲ್ಲಿರುವಂತಹ ಕಾರ್ಯಕರ್ತರನ್ನ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದು ಕೂಡ ಅನುಕೂಲ ಆಗುತ್ತೆ ಎಂಬ ನಿಟ್ಟಿನಲ್ಲಿ ಆ ಕ್ಷೇತ್ರಗಳ ಹಂಚಿಕೆಗೆ ಬಗ್ಗೆ ಇವತ್ತು ಮಾತುಕತೆ ಸಾಧ್ಯತೆ ಇದೆ. ಯಾಕೆಂದ್ರೆ ಈಗಾಗಲೇ ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ದೆಹಲಿಯಲ್ಲಿ ಬೀಡ್ಬಿಟ್ಟಿದ್ದಾರೆ, ಕುಮಾರಸ್ವಾಮಿ ಅವರು ಕೂಡ ದೆಹಲಿಯಲ್ಲಿದ್ದಾರೆ, bjp ನೂತನ ರಾಜ್ಯಾಧ್ಯಕ್ಷರಂತ BY Vijayendra ಕೂಡ ದೆಹಲಿಯಲ್ಲಿದ್ದಾರೆ.
Okay
ಹಾಗಾಗಿ ಕ್ಷೇತ್ರಗಳ ವಿಚಾರ ಬಂದಂತ ಸಂದರ್ಭದಲ್ಲಿ ಎಲ್ಲಾ ನಾಯಕರು ಸೇರಿ ಒಂದು ಒಮ್ಮತವಾದ ನಿರ್ಧಾರಕ್ಕೆ ಬರುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದಾಗಿದೆ ಪ್ರಭು.
okay thank you L N Swamy ಮಾಹಿತಿಗಾಗಿ.